ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Namastekarnataka ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ಯಾರಾದರೂ ಬೀದಿಗಳಲ್ಲಿ ಭಿಕ್ಷೆ ಬೇಡುತ್ತಿರುವುದನ್ನು ನೀವು ನೋಡಿದಾಗ ಹೆಚ್ಚು ಗಮನ ಕೊಟ್ಟು ನೋಡಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಆಂಧ್ರ ಪ್ರದೇಶದಲ್ಲಿ ಈ ಭಿಕ್ಷಾಟನೆ ಗ್ಯಾಂಗ್ಗಳು ಮಕ್ಕಳನ್ನು ದಿನಕ್ಕೆ ಸುಮಾರು ಮುನ್ನೂರು ರೂಪಾಯಿಗೆ ಬಾಡಿಗೆಗೆ ಪಡೆದು ಎಂಟು ತಿಂಗಳ ವಯಸ್ಸಿನ ಮಕ್ಕಳಿಗೆ ಮಲಗುವ ಮಾತ್ರೆಯನ್ನು ಕೊಟ್ಟು ನಿದ್ರಾಹೀನ ಸ್ಥಿತಿಗೆ ತಂದು ಅವರನ್ನು ಭಿಕ್ಷಾಟನೆಗೆ ಒಳಗ ಒಳಪಡಿಸಿಬಿಡುತ್ತಾರೆ. ಇಡೀ ದಿನ ಅವರನ್ನು ಶಾಂತವಾಗಿರಬೇಕು, ಆ ಮಾತ್ರೆ ಅಂಥ ಮಾತ್ರೆಗಳನ್ನು ಕೊಡ್ತಾರೆ. ಚನ್ನೈಯಲ್ಲಿ ಭಿಕ್ಷಾಟನೆ ದಂಧೆಯ ಗ್ಯಾಂಗ್ಗಳು ಒಂದು ಸಿಕ್ಕಿಬಿದ್ದಿದೆ. ಅಲ್ಲಿ ಮಹಿಳೆಯರನ್ನು ಕೇಸರಿ ಬಟ್ಟೆಗಳಲ್ಲಿ ಹಿಂದೂಗಳಂತೆ ಧರಿಸಿ ದೇವಾಲಯಗಳ ಮುಂದೆ ಭಿಕ್ಷೆ ಬೇಡ ಅಂತ ಹೇಳೋದು, ನಂತರ ಇದೇ ಮಹಿಳೆಯರು ವೇಷಭೂಷಣಗಳನ್ನು ಬದಲಾಯಿಸಿ ಮಸೀದಿಗಳ ಮುಂದೆ ಭಿಕ್ಷೆ ಬೇಡುತ್ತಾರೆ. ಬುರ್ಕಾಗಳನ್ನು ಮುಸ್ಲಿಮರಂತೆ ಧರಿಸುತ್ತಾರೆ. ಇದು ಅತ್ಯಾಧುನಿಕ ಕ್ರಿಮಿನಲ್ ನೆಟ್ವರ್ಕ್ ಇದಾಗಿದೆ. ಇದನ್ನು ಇನ್ನೂ ಸ್ಪಷ್ಟವಾದ ಭಾಷೆಯಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ಒಂದು ಭಿಕ್ಷುಕರ ಮಾಫಿಯಾ ಅಂತಾನೆ ಹೇಳ್ಬೋದು ಸರಳ ಭಾಷೆಯಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಹೆಚ್ಚು ಭಿಕ್ಷುಕರಿದ್ದಾರೆ. ಅವರಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಜನರು ಹನ್ನೆರಡನೇ ತರಗತಿಯವರೆಗೂ ಓದಿದ್ದಾರೆ. ಜನಗಣತಿಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಭಿಕ್ಷುಕರು ಡಿಪ್ಲೊಮಾ ಅಥವಾ ಪದವಿಯನ್ನು ಹೊಂದಿದವರಾಗಿದ್ದಾರೆ. ಪ್ರತಿದಿನ ಭಿಕ್ಷುಕನು ತುಂಬಾ ಹಣವನ್ನು ಸಂಪಾದಿಸುತ್ತಾರೆಂದು ನಿಮಗೆ ನಿಜಕ್ಕೂ ಇದು ಆಘಾತವನ್ನುಂಟು ಮಾಡುತ್ತಿರುವ ವಿಷಯ. ಸ್ನೇಹಿತರೆ, ಸುರೇಶ್ ಮಂಜಿಕರ್ ಎಂಬ ಹುಡುಗ ಕೆಲಸ ಹುಡುಕುತ್ತಾ ಬಿಹಾರದಿಂದ ಕಾನ್ಪುರಕ್ಕೆ ತೆರಳುತ್ತಾನೆ. ಅವನು ಕಾನ್ಪುರದ ಯಶೋಧ ನಗರದ ಕೊಳಗೇರಿ ಕ್ಲಸ್ಟರ್ನಲ್ಲಿ ವಾಸಿಸುತ್ತಿದ್ದಾನೆ. ಒಂದು ದಿನ ಅವನು ವಿಜಯ್ ಎಂಬ ವ್ಯಕ್ತಿಯನ್ನು ಭೇಟಿಯಾಗ್ತಾನೆ.
ವಿಜಯ್ ಎಂಬ ವ್ಯಕ್ತಿ ಕೆಲಸವನ್ನು ಕೊಡಿಸುವುದಾಗಿ ಭರವಸೆ ನೀಡುತ್ತಾನೆ. ಅದಕ್ಕಾಗಿ ಕಾನ್ಪುರದ ಸೇತುವೆಯಡಿಯಲ್ಲಿ ಅವನನ್ನು ಭೇಟಿಯಾಗಲು ಹೇಳ್ತಾನೆ. ಮರುದಿನ ಸುರೇಶ್ ಅಲ್ಲಿಗೆ ಬ್ರಿಡ್ಜ್ ತಳಗೆ ತಲುಪ್ತಾನೆ. ಯಾರೋ ಅವನನ್ನು ಹಿಂದಿನಿಂದ ಬಂದು ಅವನ ತಲೆಯ ಮೇಲೆ ಕಪ್ಪು ಬಟ್ಟೆಯನ್ನು ಹಾಕಿ ಅಪಹರಿಸಿ ಕರೆದುಕೊಂಡು ಹೋಗ್ಬಿಡ್ತಾರೆ. ಇದರ ನಂತರ ಸುರೇಶ್ ಮಾದಕ ಮಾದಕ ವ್ಯಸನಿಯಾಗ್ಬಿಡ್ತಾನೆ. ರಾಸಾಯನಿಕ ಇಂಜೆಕ್ಷನ್ ಅನ್ನು ಕೊಟ್ಟು ಕಣ್ಣುಗಳಲ್ಲಿ ಇಂಜೆಕ್ಷನ್ ಕೊಟ್ಟು ಅವರನ್ನು ಕುರುಡನನ್ನಾಗಿ ಮಾಡಿಬಿಡ್ತಾರೆ. ಬೆರಳುಗಳು ಕೂಡ ಕತ್ತರಿಸಿಬಿಡ್ತಾರೆ ಅವನನ್ನು. ಮತ್ತು ದಿನಗಳ ನಂತರ ಅವನನ್ನು ವೀಕ್ ಆದಾಗ ಸೂಕ್ತ ದಿನ ನೋಡಿ ಅವನ ಮಹಿಳೆಗೆ ಎಪ್ಪತ್ತು ಸಾವಿರಕ್ಕೆ ಮಾರಾಟ ಮಾಡಿಬಿಡ್ತಾರೆ. ನಂತರ ರಾಜ್ ಎಂಬ ವ್ಯಕ್ತಿ ಅವನನ್ನು ಕೋರ ಗೋರಖ್ಪುರ್ ಎಕ್ಸ್ಪ್ರೆಸ್ನಲ್ಲಿ ದೆಹಲಿಗೆ ಕರ್ತ ಕರ್ತಿರ್ತಾನೆ. ದೆಹಲಿಯಲ್ಲಿ ಅವನನ್ನು ಭಿಕ್ಷೆ ಬೇಡಲು ಸ್ಥಳದಲ್ಲಿ ಬಿಡ್ತಾನೆ. ಈ ಜನರು ಸುರೇಶ್ ಮತ್ತು ಇತರ ಭಿಕ್ಷುಕರಿಗೆ ದಿನಕ್ಕೆ ಎರಡು ಪ್ಲಾಟ್ ಬ್ರೆಡ್ ಅನ್ನು ಅಂದ್ರೆ ಬ್ರೆಡ್ ಮಾತ್ರ ನೀಡುತ್ತಾರೆ. ಜನರಿಗೆ ಕರುಣೆ ಬರಲಿ ಅಂತೇಳಿ ಅವರು ತೆಳ್ಳಗಿದ್ರೆ ಸ್ವಲ್ಪ ಕರುಣೆ ಪಟ್ಟು ಭಿಕ್ಷೆ ಹಾಕ್ಬೋದು ಅಂತ ಕಾರಣಕ್ಕೆ ಇವರು ಊಟ ಕಡಿಮೆ ಬರೀ ಬ್ರೆಡ್ ಅಲ್ಲಿ ಮಲಗಿಸ್ತಾರೆ. ಇದಲ್ಲದೆ ಪ್ರತಿದಿನ ಅವರನ್ನು ಹಿಂಸಿಸ್ತಾರೆ ಮತ್ತು ಕೆಲವು ರಾಸಾಯನಿಕ ಇಂಜೆಕ್ಟ್ಗಳನ್ನು ಕೊಡ್ತಾರೆ. ಸುರೇಶ್ ಅವನ ಕಳಪೆ ಆರೋಗ್ಯವನ್ನು ನೋಡಿ ರಾಜ್ ಸುರೇಶ್ ಅವನನ್ನು ವಿಜಯ್ ಅವರೊಂದಿಗೆ ಕಾನ್ಪುರಕ್ಕೆ ಕಳಿಸಿದ. ಆದರೆ ಕಾನ್ಪುರದಲ್ಲಿಯೂ ಸಹ ಅವನನ್ನು ಭಿಕ್ಷೆ ಬೇಡುವಂತೆ ಒತ್ತಾಯಿಸ್ತಾರೆ. ಬೆಳಗ್ಗಿಂದ ಸಂಜೆವರೆಗೆ ಸುರೇಶ್ ನಗರದ ಮುಖ್ಯ ಚೌಕಗಳಲ್ಲಿ ವಿರಾಮವಿಲ್ಲದೆ ನಿಲ್ಲಬೇಕಾಯಿತು. ಭಿಕ್ಷೆ ಬೇಡಲು ಮತ್ತು ಅವನ ಭಿಕ್ಷಾಟನೆಯಿಂದ ಸಂಗ್ರಹಿಸಿದ ಹಣ ದಿನದ ಕೊನೆಯಲ್ಲಿ ಈ ಅಪಹರಣಕಾರರು ಎಲ್ಲವನ್ನು ತೆಗೆದುಕೊಳ್ತಾರೆ ವೀಕ್ಷಕರೇ. ಕೆಲವು ತಿಂಗಳುಗಳ ನಂತರ ಸುರೇಶನ ಸ್ಥಿತಿ ತುಂಬಾ ಹದಗೆಟ್ಬಿಡ್ತು. ಅಪಹರಣಕಾರರು ಅವನನ್ನು ಒಂದು ರಸ್ತೆ ಬದಿಗೆ ಎಸೆದು ಹೊರಟು ಹೋಗ್ಬಿಡ್ತಾರೆ. ಅದರ ನಂತರ ಹೇಗಾದರೂ ಸುರೇಶ್ ತನ್ನ ಮನೆಗೆ ತಲುಪುವಲ್ಲಿ ಯಶಸ್ವಿ ಆಗ್ತಾನೆ. ಆದರೆ ಅವನ ಸ್ಥಿತಿ ತುಂಬ ಕೆಟ್ಟದ್ದಾಗಿದ್ದರಿಂದ ಅವನ ಕುಟುಂಬದವರು ಅವನನ್ನು ಗುರುತಿಸಲು ಸಹ ಸಾಧ್ಯವಾಗಲಿಲ್ಲ ಸ್ನೇಹಿತರೆ. ಇದು ಕಾಲ್ಪನಿಕ ಕಥೆ ಇಲ್ಲ ಸ್ನೇಹಿತರೆ, ನಿಜ ಕೂಡ, ನಿಜ ಘಟನೆ ಇದು. ಪರದೆಯ ಮೇಲೆ ನೀವು ಸುರೇಶ್ ಅವರ ನಿಜವಾದ ಫೋಟೋಗಳನ್ನು ನೋಡಬಹುದು ಬೇಕಾದ್ರೆ. ಆದರೆ ಸುರೇಶನ ಪ್ರಕರಣವು ಪ್ರತ್ಯೇಕ ಪ್ರಕರಣವಲ್ಲ ಸ್ನೇಹಿತರೆ. ಇದು ಹೆಚ್ಚು ಸಂಘಟಿತ ಅತ್ಯಾಧುನಿಕ ಅಪರಾಧ ಜಾಲವಾಗಿದೆ. ಇದೊಂದು ಭಾರತದಲ್ಲಿ ಸಂಘಟಿತ ಭಿಕ್ಷಾಟನೆ one one point five trillion ಮೌಲ್ಯದ ಉದ್ಯಮವಾಗಿಬಿಟ್ಟಿದೆ ಸ್ನೇಹಿತರೆ. ಇದರಲ್ಲಿ ನೂರಾರು ಸಾವಿರ ಜನರು, ವಿಶೇಷವಾಗಿ ಮಕ್ಕಳು ಮತ್ತು ಮಹಿಳೆಯರು, ಬೀದಿಗಳಲ್ಲಿ ಭಿಕ್ಷುಕನಿಗೆ ಹಣವನ್ನು ನೀಡಿದಾಗ ಹಣ ಎಲ್ಲಿ ಹೋಗುತ್ತೆ? ಒಂದು ದಿನದಲ್ಲಿ ಭಿಕ್ಷುಕ ಎಷ್ಟು ಗಳಿಸ್ತಾನೆ?
ಈ ಮಾಫಿಯಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೇಗೆ ಕಾರ್ಯನಿರ್ವಹಿಸುತ್ತಿದೆ ಮತ್ತು ಇಲ್ಲಿ ಪರಿಹಾರಗಳು ಯಾವ್ಯಾವು? ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇನ್ಸ್ಟಿಟ್ಯೂಟ್ ಫಾರ್ ಹ್ಯೂಮನ್ ಡೆವಲಪ್ಮೆಂಟ್ ಮತ್ತು ದೆಹಲಿ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ವರದಿಯನ್ನು ಪ್ರಕಟಿಸಿತು. ಅವರು ಈ ವಿಷಯದ ಬಗ್ಗೆ ವಿವರವಾದ ವಿಶ್ಲೇಷಣೆಯನ್ನು ನಡೆಸಿದರು ಸ್ನೇಹಿತರೆ. ಇದು ಭಿಕ್ಷಾಟನೆಯ ಹಿಂದೆ ಎರಡು ಮುಖ್ಯ ಕಾರಣಗಳಿವೆ ಎಂದು ಬಹಿರಂಗಪಡಿಸಿತು. ಒಂದು ಅಸಹಾಯಕತೆ ಮತ್ತು ಆಯ್ಕೆ. ಅವರ ಆಯ್ಕೆ ಅಂದರೆ ಭಿಕ್ಷೆ ಬೇಡುವವರ ಆಯ್ಕೆ. ಹೆಚ್ಚಿನ ಜನರು ಅವರ ಅಸಹಾಯಕತೆಯಿಂದಾಗಿ ಪ್ರಾರಂಭ ಮಾಡ್ತಾರೆ ಭಿಕ್ಷೆ ಬೇಡೋದು. ಸುಮಾರು ಅರವತ್ತೆರಡು ಪರ್ಸೆಂಟ್ ಭಿಕ್ಷುಕರು ಬಡತನ ಕಾರಣದಿಂದ ಭಿಕ್ಷೆ ಬೇಡ್ತಾರೆ. ಇನ್ನು ನಲವತ್ತೈದು ಪರ್ಸೆಂಟು ನಿರುದ್ಯೋಗದಿಂದ ಭಿಕ್ಷೆ ಬೇಡ್ತಾರೆ. ಇಪ್ಪತ್ನಾಲ್ಕು ಪರ್ಸೆಂಟು ವೃದ್ಧಾಪ್ಯ, ಅಂಗವಿಕಲತೆಯಿಂದ, ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಆ ಕಾರಣಕ್ಕಾಗಿ ಭಿಕ್ಷೆ ಬೇಡ್ತಾರೆ. ಇನ್ನು ಆರು ಪರ್ಸೆಂಟು ಭಿಕ್ಷುಕರು ವಿಧವೆಯರು, ಮಹಿಳೆಯರು ಮತ್ತು ಮೂರು ಪರ್ಸೆಂಟ್ ಜನರು ಡ್ರಗ್ಸ್ ಔಷಧಿಗಳನ್ನು ಮತ್ತು ಇತರ ವ್ಯಸನಿಗಳಿಂದ ಕೋವಿಡ್ ನೈನ್ಟೀನ್ ಲಾಕ್ಡೌನ್ ಸಮಯದಲ್ಲಿ ಅವರು ಉದ್ಯೋಗ ಕಳೆದುಕೊಂಡ ಕೊಂಡಿದ್ದಕ್ಕಾಗಿ ಭಿಕ್ಷಾಟನೆಗೆ ಇಳಿದಿದ್ದಾರೆ. ಆದರೆ ಆಯ್ಕೆಯಿಂದ ಬೇಡಿ ಭಿಕ್ಷೆ ಬೇಡುವ ಕೆಲವು ಜನರಿದ್ದಾರೆ. ಅವರು ಅಸಹಾಯಕರಾಗಿರುವುದರಿಂದ ಅವರು ಭಿಕ್ಷೆ ಬೇಡುವುದರಲ್ಲಿ ಬೇರೆ ದಾರಿನೇ ಇಲ್ಲ ಅವರಿಗೆ. ಪರ್ಸೆಂಟು ಅನುವಂಶತೆ ಕಾರಣದಿಂದ ಭಿಕ್ಷೆ ಬೇಡುತ್ತಾರೆ ಮತ್ತು ಮೂರು ಪರ್ಸೆಂಟ್ ಜನರು ಧಾರ್ಮಿಕ ಕಾರಣಗಳಿಂದ ಭಿಕ್ಷೆ ಬೇಡುತ್ತಾರೆ. ಈ ವರದಿ ಮತ್ತು ಸಮೀಕ್ಷೆಯ ಸುಮಾರು ಇಪ್ಪತ್ತು ಪರ್ಸೆಂಟ್ ಭಿಕ್ಷುಕರು ಭಿಕ್ಷಾಟನೆಗೆ ಹೆಚ್ಚುವರಿಯಾಗಿ ಕೆಲವರು ಕೆಲಸಗಳನ್ನು ಮಾಡದೇ ಭಿಕ್ಷೆ ಬೇಡುವ ಕಸಬನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸ್ನೇಹಿತರೆ. ಯಾಕಂದ್ರೆ ಯಾವುದೇ ಉದ್ಯೋಗ ಗ್ಯಾರಂಟಿ ಇಲ್ಲ, ಇದ್ರೂ ಕೂಡ ಅದು ತುಂಬಾ ಕಡಿಮೆ. ಆದ್ದರಿಂದ ಕೆಲವು ಹೆಚ್ಚುವರಿ ಹಣವನ್ನು ಗಳಿಸಲು ಗಳಿಸಲು ಒಂದು ಬಂಡ ಧೈರ್ಯದಿಂದ ಭಿಕ್ಷಾಟನೆಗೆ ಇಳಿದುಬಿಟ್ಟಿದ್ದಾರೆ. ಅವರ ಗಳಿಕೆಯ ಬಗ್ಗೆ ಮಾತನಾಡೋದಾದ್ರೆ ಈ ಬಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ತಪ್ಪು ಕಲ್ಪನೆಗಳಿವೆ. ಅದೇನಪ್ಪಾ ಅಂದ್ರೆ, ಭಿಕ್ಷುಕ ದಿನಕ್ಕೆ ಎಷ್ಟು ಗಳಿಸ್ತಾನೆ? ನಿಮ್ದೇನಾದ್ರೂ ಅನಿಸಿಕೆ ಇದ್ರೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನನ್ನ ಅನಿಸಿಕೆ ಇಷ್ಟೇ, ಮೂವತ್ತೆರಡು ಪರ್ಸೆಂಟ್ ಭಿಕ್ಷುಕರು ದಿನಕ್ಕೆ ನೂರಕ್ಕಿಂತ ಕಡಿಮೆ ಗಳಿಸ್ತಾರೆ ಎಂದು ವರದಿ ಹೇಳ್ತಿದ್ದೆ, ನಾನಲ್ಲ. ಇನ್ನು ಮೂವತ್ತು ಪರ್ಸೆಂಟ್ ಮೂವತ್ತ್ಮೂರು ಪರ್ಸೆಂಟ್ ಜನ ನೂರಿಂದ ಎರಡ್ನೂರು ಗಳಿಸ್ತಾರೆ. ಇನ್ನು ಇಪ್ಪತ್ತೆರಡು ಪರ್ಸೆಂಟ್ ದಿನಕ್ಕೆ ಏಳ್ನೂರಿಂದ ನಾಲ್ಕುನೂರು ಗಳಿಸ್ತಾರೆ. ಕೇವಲ ಒಂದು ಪರ್ಸೆಂಟ್ ಭಿಕ್ಷುಕರು ಮಾತ್ರ ದಿನಕ್ಕೆ ನಾಲ್ಕುನೂರಕ್ಕಿಂತ ಹೆಚ್ಚು ಗಳಿಸ್ತಾರೆ. ಅವರು ಪ್ರತಿದಿನವೂ ಭಿಕ್ಷೆ ಬೇಡ್ತಾರೆ. ಇನ್ನು ಅವರಲ್ಲಿ ಬಹುಪಾಲು ಮಾಸಿಕ ಆದಾಯ ಮೂರು ಸಾವಿರದಿಂದ ಆರು ಸಾವಿರಕ್ಕಿಂತ ಹೆಚ್ಚು ಇರುವುದಿಲ್ಲ. ಇದನ್ನು ದೆಹಲಿಯಲ್ಲಿ ಕೌಶಲ್ಯರಹಿತ ಕಾರ್ಮಿಕರ ಅಧಿಕೃತ ಕನಿಷ್ಠ ವೇತನದೊಂದಿಗೆ ಹೋಲಿಸಿ ನೋಡಿದರೆ ತುಂಬಾ ಕಡಿಮೆ ಗಳಿಕೆ ಉಂಟು. ಇನ್ನು ಅವರಲ್ಲಿ ಅನೇಕರು ಮಾಫಿಯಾದ ಬಲಿಪಶುಗಳಾಗಿದ್ದಾರೆ ಸ್ನೇಹಿತರೆ. ಆದ್ದರಿಂದ ಅವರು ಪಡೆಯುವ ಹಣವನ್ನು ಸಹ ಅವರು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ ಸ್ನೇಹಿತರೆ.
ದಿನದ ಕೊನೆಯಲ್ಲಿ ಅವರು ಎಲ್ಲ ಹಣವನ್ನು ತಮ್ಮ ಗ್ಯಾಂಗ್ ನಾಯಕನಿಗೆ ಹಸ್ತಾಂತರಿಸಬೇಕಾಗುತ್ತೆ. ಅವರ ಟಾರ್ಗೆಟೇ ಚಿಕ್ಕ ಮಕ್ಕಳು. ಅನೇಕ ಮಕ್ಕಳನ್ನು ಅಪಹರಿಸಿ ಕಳ್ಳ ಸಾಗಾಣಿಕೆ ಮಾಡ್ತಾರೆ ಮತ್ತು ಕೆಲವೊಬ್ರು ಅವರು ತಮ್ಮ ಮಕ್ಕಳನ್ನು ಮಾಫಿಯಾಕ್ಕೆ ಮಾರಾಟ ಮಾಡ್ತಾರೆ. ಅವರ ತಂದೆ ತಾಯಿ ಬಡ ಕುಟುಂಬದವರು ಸುಳ್ಳು ಭರವಸೆಗಳನ್ನು ನೀಡುತ್ತಾರೆ ಈ ಮಾಫಿಯಾದವರು. ಭಾರತದಲ್ಲಿ ಪ್ರತಿ ವರ್ಷ ಸುಮಾರು ಅರವತ್ತು ಸಾವಿರ ಮಕ್ಕಳು ಕಣ್ಮರೆ ಆಗ್ತಾರೆ ಆಗ್ತಾ ಇದ್ದಾರೆ ಮತ್ತು ಈ ಮಕ್ಕಳಲ್ಲಿ ಹೆಚ್ಚಿನ ಸಂಖ್ಯೆಯ ಹೆಚ್ಚಿನ ಸಂಖ್ಯೆಯ ಮಕ್ಕಳು ಭಿಕ್ಷೆ ಬೇಡಲು ಒತ್ತಾಯಪೂರ್ವಕವಾಗಿ ಕೊಂಡೊಯ್ತಾ ಇದ್ದಾರೆ. ಕೆಲವು ಗ್ಯಾಂಗ್ಗಳು ಸಾಮಾನ್ಯವಾಗಿ ಮಕ್ಕಳನ್ನು ಭಿಕ್ಷೆ ಬೇಡಿಕೊಳ್ಳಲು ಮಕ್ಕಳನ್ನು ಬಾಡಿಗೆ ಪಡೆಯುತ್ತಾರೆ. ಅಲ್ಪ ಸ್ವಲ್ಪ ಹಣಕ್ಕೆ ಬದಲಾಗಿ ತಮ್ಮ ಮಕ್ಕಳನ್ನು ಬಾಡಿಗೆ ಕೊಟ್ಟು ಬಿಡ್ತಾರೆ. ಅಂತ ತಂದೆ ತಾಯಿಗಳು ಇದ್ದಾರೆ ಸ್ನೇಹಿತರೆ. ಒಂದು ಉದಾಹರಣೆ, ಆಂಧ್ರ ಪ್ರದೇಶದಲ್ಲಿ ಭಿಕ್ಷಾಟನೆ ಗ್ಯಾಂಗ್ಗಳನ್ನು ದಿನಕ್ಕೆ ಸುಮಾರು ಮುನ್ನೂರು ರೂಪಾಯಿಯಂತೆ ಮಕ್ಕಳನ್ನು ಬಾಡಿಗೆ ಬಾಡಿಗೆಗೆ ಪಡಿತಾರೆ. ಅಳುವುದಕ್ಕೆ ತಡೆಯಲು ಮತ್ತು ಇಡೀ ದಿನ ಶಾಂತವಾಗಿರಲು ಮಾತ್ರೆಗಳನ್ನು ಕೊಡ್ತಾರೆ ಸ್ನೇಹಿತರೆ. ಇನ್ನು ಮತ್ತೊಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಕೋಲ್ಕತ್ತಾ ಮೂಲದ ಭಿಕ್ಷಾಟನೆ ಬಾಂಗ್ಲಾದೇಶ ಮತ್ತು ಭಾರತೀಯ ಸದಸ್ಯರನ್ನು ಒಳಗೊಂಡ ಎಂಟು ವರ್ಷದವರೆಗೆ ಮಕ್ಕಳನ್ನು ಗ್ರಾಮೀಣ ಪ್ರದೇಶಗಳಿಂದ ಅಪಹರಿಸಿ ಮತ್ತು ರೈಲುಗಳು ಮತ್ತು ಬಸ್ ನಿಲ್ದಾಣಗಳಲ್ಲಿ ಭಿಕ್ಷೆ ಬೇಡುವಂತೆ ಒತ್ತಾಯ ಮಾಡ್ತಾರೆ. ಹತ್ರ ಕೂಡ ಆಹಾರವನ್ನು ನೀಡೋದಿಲ್ಲ. ಯಾಕಂದ್ರೆ ಸಾರ್ವಜನಿಕರಿಂದ ಹೆಚ್ಚು ಸಹಾನುಭೂತಿಯನ್ನು ಹೊಂದಿ ಅವರ ಮನಸ್ಸನ್ನು ಸೆಳೆದು ಜಾಸ್ತಿ ಭಿಕ್ಷೆ ಹಾಕಲಿ ಅಂತ ಹೇಳಿ ಕರುಣಾಮಯಿಯಿಂದ ಅವರಿಗೆ ಆಹಾರ ಕೂಡ ಕಡಿಮೆ ಮಾಡ್ತಾರೆ. ಭಿಕ್ಷುಕರು ಎಲ್ಲಿ ಹೆಚ್ಚಿನ ಹಣವನ್ನು ಪಡೆಯುತ್ತಾರೆ? ದೇವಾಲಯಗಳ ಬಳಿ, ಮಸೀದಿಗಳ ಬಳಿ, ನಿಲ್ದಾಣಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ, ಸಾಕಷ್ಟು ಪಾದಚಾರಿ ಇರುವ ಸ್ಥಳಗಳಲ್ಲಿ ಈ ಗ್ಯಾಂಗ್ಗಳಿಗೆ ಯಾವ ಭಿಕ್ಷುಕರು ಯಾವ ಪ್ರದೇಶಗಳಲ್ಲಿ ಭಿಕ್ಷೆ ಹೆಚ್ಚಿಗೆ ಕೊಡ್ತಾರೆಂದು ಮೊದಲೇ ತಿಳಿದಿರುತ್ತದೆ. ಭಿಕ್ಷುಕರು ಸ್ವತಂತ್ರವಾಗಿ ಭಿಕ್ಷೆ ಬೇಡುವಂತಿಲ್ಲ. ಗೊತ್ತಿಲ್ಲದಂಗೆ ನೀವು ಸ್ವತಂತ್ರವಾಗಿ ಭಿಕ್ಷೆ ಬೇಡ್ತಾ ಇದ್ರೆ ನೀವು ಪ್ರತಿ ವಾರ ದುಡ್ಡು ಕೊಡಬೇಕು. ಯಾಕಂದ್ರೆ ಪುರಸಭೆ, ಪೊಲೀಸ್
इधर क्या है, हफ्ते के हफ्ता पैसा दो तो म्युनिसिपालिटी, पुलिस कोई भी आसपास नहीं फटकती। सब इधर हफ्ता देते हैं और छाती ठोक के धंधा करते।
ಅವ್ರಿಗೆ ದುಡ್ಡು ಕೊಟ್ಟರೆ ಪ್ರತಿಯೊಬ್ಬ ಭಿಕ್ಷುಕನು ದುಡ್ಡು ಕೊಡುವಂತೆ ಈ ಗ್ಯಾಂಗ್ಗಳು ಸತಾಯಿಸ್ತಾ ಇದ್ದಾರೆ ಸ್ನೇಹಿತರೆ. ಚೆನ್ನೈನಲ್ಲಿ ವಯಸ್ಸಾದ ಭಿಕ್ಷುಕನೊಬ್ಬ ತಮ್ಮ ಗುಂಪಿನ ನಾಯಕ ಪ್ರತಿದಿನ ಸಂಜೆ ಎಲ್ಲರ ಗಳಿಕೆಯನ್ನು ಸಂಗ್ರಹಿಸುತ್ತಾನೆ. ಇದು ಒಳ್ಳೆ ಕೆಲಸ. ಮತ್ತು ತನ್ನ ಪಾಲನ್ನು ತೆಗೆದುಕೊಂಡು ನಂತರ ಎಲ್ಲ ಸದಸ್ಯರ ನಡುವೆ ಅನ್ನು ಸಮನಾಗಿ ವಿತರಿಸುತ್ತಾನೆ ಸ್ನೇಹಿತರೆ. ಚೆನ್ನೈನಲ್ಲಿ ಒಬ್ಬ ಚೆನ್ನೈನಲ್ಲಿ ಒಂದು ಪ್ರಕರಣವಿತ್ತು. ಅಲ್ಲಿ ಕೇಸರಿ ನಿಲುವಂಗಿಯಲ್ಲಿ ಹಿಂದೂಗಳಂತೆ ಧರಿಸಿರುವ ದೇವಾಲಯಗಳನ್ನು ಮಹಿಳೆಯರನ್ನು ಕಳುಹಿಸಲಾಗುತ್ತದೆ ಮತ್ತು ಅದೇ ಮಹಿಳೆಯರು ನಂತರ ಬುರ್ಕಾದಲ್ಲಿ ಮುಸ್ಲಿಮರಂತೆ ಧರಿ ಬಟ್ಟೆಗಳನ್ನು ಧರಿಸಿ ಮಸೀದಿಗಳನ್ನು ಮಸೀದಿಗಳ ಮುಂದೆ ಭಿಕ್ಷೆ ಬೇಡಲು ಕಳಿಸ್ತಾರೆ. ಅಂದರೆ ಭಿಕ್ಷಾಟನೆ ಗ್ಯಾಂಗ್. ಹದಿಮೂರು ವರ್ಷದ ಬಾಲಕ ಭೀಮಪ್ಪ ಒಮ್ಮೆ ಟ್ರಾಫಿಕ್ ಸಿಗ್ನಲ್ನಲ್ಲಿ ಕಾರಿನಲ್ಲಿರುವ ಮಹಿಳೆ ಅವನು ಎಂಟು ವರ್ಷದ ಮಗುವಿನೊಂದಿಗೆ ಮಹಿಳೆಯಲ್ಲಿ ನಡುಗುತ್ತಿರುವುದನ್ನು ನೋಡಿದನು. ಮಹಿಳೆ ನಡುಗುತ್ತಿರುವುದನ್ನು ನೋಡಿದಳು. ಮಕ್ಕಳ ಪರಿಸ್ಥಿತಿಯನ್ನು ನೋಡಿ ಮಹಿಳೆ ಅವನನ್ನು ಕರುಣಿಸಿ ನೂರು ರೂಪಾಯಿ ನೀಡ್ತಾಳೆ. ಆದರೆ ಅದರ ನಂತರ ಏನಾಯಿತು ಎಂದರೆ, ಇತರ ಭಿಕ್ಷುಕರು ಮತ್ತು ಅವರ ಗ್ಯಾಂಗ್ ನಾಯಕರು ಇದು ಭಾವನಾತ್ಮಕ ಕುಶಲತೆ ತಂತ್ರ ಆಗಿರಬಹುದು ಎಂದು ಕಂಡುಹಿಡಿದು, ಆಗ ಅವರು ಶೀತ ಮಳೆಯಲ್ಲಿ ಕೂಡ ಭಿಕ್ಷೆ ಬೇಡಲು ಉದ್ದೇಶಪೂರ್ವಕವಾಗಿ ಮಕ್ಕಳನ್ನು ಕಳಿಸ್ತಾರೆ ಕಳಿಸ್ತಾರೆ ವೀಕ್ಷಕರೇ. ಇದು ಎರಡು ವರ್ಷದ ಮಗು ಪೂಜಾ ಸಾವಿಗೆ ಕಾರಣವಾಗಿತ್ತು. ಜಾವೇದ್ ಅವರ ಕಥೆಯನ್ನು ನೋ ನೋಡೋದಾದ್ರೆ ಅವನು ದೆಹಲಿಯ ಕೋನಾಟ್ ಪ್ಲೇಸ್ ಹಳೆಯ ಹನುಮಾನ್ ದೇವಾಲಯದ ಬಳಿ ಭಿಕ್ಷೆ ಬೇಡ್ತಾ ಇದ್ದ ಮತ್ತು ಪ್ರತಿದಿನ ಸುಮಾರು ಹತ್ತರಿಂದ ಇಪ್ಪತ್ತು ರೂಪಾಯಿಗಳನ್ನು ಮಾಫಿಯಾ ಗ್ಯಾಂಗ್ನವರಿಗೆ ಕೊಡ್ತಾ ಇದ್ದ. ಕಡೆ ಸಾಲ ಇಸ್ಕೊಂಡು ಅವರು ಪಡೆಯಿರುವ ಎಲ್ಲ ಹಣವನ್ನು ಭಿಕ್ಷೆ ಬೇಡುವ ಮೂಲಕ ಅವರ ಸಾಲಗಳನ್ನು ತೀರಿಸ್ತಾರೆ, ಮಾಫಿಯಾ ಗ್ಯಾಂಗ್ಗಳ ಸಾಲವನ್ನು. ಇನ್ನು ಡ್ರಗ್ಸ್ ಔಷಧಿಗಳನ್ನು ನೀಡುತ್ತಾರೆ. ಮಕ್ಕಳನ್ನು ಸಿಕ್ಕಿ ಹಾಕಿಕೊಳ್ಳುವ ಇನ್ನೊಂದು ಮಾರ್ಗ ಇದು. ಕೆಲವು ಸಂದರ್ಭಗಳಲ್ಲಿ ಪೋಷಕರು ಮಕ್ಕಳನ್ನು ಭಿಕ್ಷೆ ಬೇಡಲು ಒತ್ತಾಯಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ Hydrabad ಇಪ್ಪತ್ತೆಂಟು ವರ್ಷದ ಅನಿಲ್ ಪವಾರ್ ಎಂಬ ಪ್ರತಿ ಸಂಜೆ ಹೊತ್ತಿಗೆ ಅವನು ಭಿಕ್ಷುಕರಿಂದ ಆರು ಸಾವಿರವರೆಗೆ ಹಣವನ್ನು ಸಂಗ್ರಹಿಸುತ್ತಿದ್ದ. ಅವನು ಪ್ರತಿ ಭಿಕ್ಷುಕನಿಗೆ ಎಷ್ಟು ವೇತನ ಕೊಡ್ತಿದ್ದಪ್ಪ ಅಂತಂದರೆ ಬೇ ಕೇವಲ ಇನ್ನೂರು ರೂಪಾಯಿ ಮಾತ್ರ ಕೊಡ್ತಿದ್ದ, ಆರುನೂರು ಆರು ಸಾವಿರ ರೂಪಾಯಿಯಲ್ಲಿ. ಅನೇಕ ಬಾರಿ ರಾಜಕೀಯ ಬೆಂಬಲವಿದೆ. ಆಂಧ್ರ ಪ್ರದೇಶದ ಎನ್ ಜಿ ಒಗಳು ಮಕ್ಕಳನ್ನು ರಕ್ಷಿಸಲು ಪ್ರಯತ್ನಿಸಿದಾಗ ಸ್ಥಳೀಯ ರಾಜಕಾರಣಿಗಳು ಭಿಕ್ಷಾಟನೆ ಮಾಫಿಯಾವನ್ನು ರಕ್ಷಿಸ್ತಾರೆ ಸ್ನೇಹಿತರೆ. ಇದು Hydrabad ಲ್ಲಿ ನಡೀತಾ ಇದ್ದು. ಎರಡ್ ಸಾವಿರದ ಒಂಬತ್ತರಲ್ಲಿ ಬೆಂಗಳೂರಿನಲ್ಲಿ ಒಂದು ವಿಚಿತ್ರ ಘಟನೆ ಹೇಳ್ತೀನಿ ಕೇಳಿ. ಅಲ್ಲಿ ಶ್ರೀಮಂತ ಕುಟುಂಬದ ಮಕ್ಕಳನ್ನು ನೋಡಿಕೊಳ್ಳಲು ಒಬ್ಬ ಮಹಿಳೆಗೆ ಇಟ್ಟಿರ್ತಾಳೆ. ಆ ಮಹಿಳೆ ಆ ಮಗುವನ್ನು ತಂದೆ ತಾಯಿ ಇಲ್ಲದ ಇಲ್ಲದ ಸಮಯ ನೋಡಿ ಭಿಕ್ಷಾಟನೆ ಕಳಿಸ್ತಾಳೆ. ಮತ್ತೆ ಬಂದ ನಂತರ ಆಮೇಲೆ ಹ್ಯಾಸ್ ಯೂಶುವಲ್ ಮಗು ಹೇಗಿತ್ತೆ ಹಾಗೆ ಹಾಗೆ ಇಟ್ಬಿಟ್ಟಿರ್ತಾಳೆ. ಈ ಘಟನೆ ಬೆಂಗಳೂರಲ್ಲಿ ನಡೆದಿತ್ತು. ಸ್ವತಂತ್ರ ಭಾರತದಲ್ಲಿ ಭಿಕ್ಷಾಟನೆ ವಿರುದ್ಧ ಮೊದಲ ಕಾನೂನು ಬಾಂಬೆ ತಡೆಗಟ್ಟುವಿಕೆ ಆಕ್ಟ್ ನೈನ್ಟೀನ್ ಫಿಫ್ಟಿ ನೈನ್. ಇದರ ಅಡಿಯಲ್ಲಿ ಮುಖ್ಯ ಆಯುಕ್ತರು ಭಿಕ್ಷುಕರನ್ನು ಬಂಧನದಲ್ಲಿ ತೆಗೆದುಕೊಂಡು ಅವರನ್ನು ಸಂಸ್ಥೆಯಲ್ಲಿ ಇರಿಸಲು ಆದೇಶಿಸಬಹುದು ಮತ್ತು ಅವರು ಬಯಸಿದಷ್ಟು ಕಾಲ ಅವುಗಳನ್ನು ಅಲ್ಲಿಯೇ ಇರಿಸಿಕೊಳ್ಳಬಹುದು. ಈ ಕಾನೂನನ್ನು ಜಾರಿಗೆ ತಂದಾಗ ಅನೇಕ ಮನೆಯಲ್ಲಿದ್ದ ಜನರು ಈ ಸಂಸ್ಥೆಗಳಲ್ಲಿ ದೀರ್ಘಕಾಲ ಇರಿಸಲಾಗಿತ್ತು. ಅನೇಕ ಜನರು ಈ ಕಾನೂನನ್ನು ಟೀಕಿಸಿದರು. ಈ ಕಾಯ್ದೆಯ ಅಂತರ್ಗತವಾಗಿ ತಪ್ಪಾಗಿದೆ. ಭಿಕ್ಷಾಟನೆ ಗ್ಯಾಂಗ್ಗಳು ಮತ್ತು ಸಂಘಟನೆಕಾರರು ಪರಿಣಾಮ ಬೀರಲಿಲ್ಲ. ಆದರೆ ಭಿಕ್ಷುಕರು ಎಲ್ಲ ಶಿಕ್ಷೆಯ ತೀವ್ರತೆಯನ್ನು ಹೊತ್ತುಕೊಂಡರೂ ಈ ಭಿಕ್ಷಾಟನೆ ಗ್ಯಾಂಗ್ಗಳಿಗೆ ಬಲಿಯಾದ ಭಿಕ್ಷುಕರು ಸುಮಾರು ಜನರಿದ್ದಾರೆ. ಅದಕ್ಕಾಗಿಯೇ ಎರಡ್ ಸಾವಿರದ ಹದಿನೆಂಟರಲ್ಲಿ ದೆಹಲಿ ಹೈಕೋರ್ಟ್ ಈ ಕಾಯ್ದೆಯ ಕೆಲವು ವಿಭಾಗಗಳನ್ನು ದೆಹಲಿಯಲ್ಲಿ ಅಸಂವಿಧಾನಿಕವೆಂದು ಘೋಷಿಸ ಘೋಷಿಸಲ್ಪಟ್ಟಿತು ಮತ್ತು ಭಿಕ್ಷಾಟನೆಯನ್ನು ನಿರ್ ನಿರ್ಣಯಿಸಲು ಕೇಳದೆ ಜನರು ತಮ್ಮ ಸ್ವಂತ ಇಚ್ಛೆಯಿಂದ ಬೀದಿಗ ಬೀದಿಗಳಲ್ಲಿ ಭಿಕ್ಷೆ ಬೇಡಬಹುದು.
ಎಂದು ನ್ಯಾಯಾಲಯ ಹೇಳಿತ್ತು. ಮಹಾರಾಷ್ಟ್ರದಂತಹ ಅನೇಕ ರಾಜ್ಯಗಳಲ್ಲಿ ಭಿಕ್ಷಾಟನೆ ಇನ್ನೂ ಅಪರಾಧವಾಗಿದೆ. ಮುಂಬೈಯಲ್ಲಿ ಕಾನೂನು ಮಾಡಿದ ನಂತರ ವಿವಿಧ ರಾಜ್ಯಗಳು ಇದೇ ರೀತಿಯ ಕಾನೂನುಗಳು ಬಂದವು. ಕೇಂದ್ರ ಸರ್ಕಾರ ಇನ್ನೂ ಭಿಕ್ಷಾಟನೆಯ ಬಗ್ಗೆ ಯಾವುದೇ ನೇರ ಕಾನೂನುಗಳನ್ನು ಮಾಡಿಲ್ಲ. ಆದರೆ ಬಾಲಾಪರಾಧಿ ನ್ಯಾಯದ ಆರೈಕೆ ಮತ್ತು ಎರಡು ಸಾವಿರದ ಹದಿನೈದರ ಮಕ್ಕಳ ಸಂರಕ್ಷಣಾ ಕಾಯ್ದೆ ಈ ಪ್ರಕಾರ ಮಗುವನ್ನು ಭಿಕ್ಷೆ ಬೇಡುವುದು ಅಥವಾ ಮಗುವಿನ ಸಹಾಯದಿಂದ ಭಿಕ್ಷಾಟನೆ ಮಾಡುವುದು ಕಾನೂನು ಬಾಹಿರ ಆಗಿದೆ ಎಂದು ಭಿಕ್ಷಾಟನೆ ನಿಷೇಧವನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚಿಸಲಾಗಿದೆ. ಸ್ನೇಹಿತರೆ, ಯಾರೂ ಭಿಕ್ಷೆ ಬೇಡಲು ಬಯಸುವುದಿಲ್ಲ. ಆದರೆ ಬಡತನದ ಕಾರಣದಿಂದಾಗಿ ಒಬ್ಬರು ಭಿಕ್ಷೆ ಬೇಡಬೇಕಾಗಿದೆ. ಇದರ ನಂತರವೂ ಹೆಚ್ಚಿನ ಸಂದರ್ಭಗಳಲ್ಲಿ ಸರ್ಕಾರಗಳು ಈ ಗ್ಯಾಂಗ್ಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವತ್ತ ಗಮನ ಹರಿಸಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಿ ಟ್ವೆಂಟಿ ಶೃಂಗಸಭೆಯ ಸಮಯದಲ್ಲಿ ದೆಹಲಿಯಲ್ಲಿ ಭಿಕ್ಷುಕರನ್ನು ಒಟ್ಟುಗೂಡಿಸಿ ಮತ್ತು ತಾತ್ಕಾಲಿಕವಾಗಿ ಆಶ್ರಯ ಮನೆಗಳನ್ನು ಆಶ್ರಯ ಮನೆಗಳಲ್ಲಿ ಹಾಕಲಾಗಿದೆ. ಇದರಿಂದ ಅವರನ್ನು ಪ್ರಪಂಚದಿಂದ ಮರೆ ಮಾಡಬಹುದು. ಅದೇ ರೀತಿ ನವೆಂಬರ್ ಎರಡು ಸಾವಿರದ ಹದಿನೇಳರಲ್ಲಿ ಅಮೆರಿಕದ ಅಧ್ಯಕ್ಷನ ಡೊನಾಲ್ಡ್ ಟ್ರಂಪ್ ಅವರ ಮಗಳು ಇವಾಂಕಾ ಟ್ರಂಪ್ Hydrabad ಗೆ ಭೇಟಿ ನೀಡಿದಾಗ ನಗರದಲ್ಲಿ ಭಿಕ್ಷೆ ಬೇಡುವವರನ್ನು ಪೊಲೀಸರು ಎಲ್ಲ ಭಿಕ್ಷುಕರನ್ನು ಸುತ್ತುವರೆದು ಒಂದು ಕಡೆ ಹಾಕಿಬಿಡ್ತಾರೆ ಮತ್ತು ಅವರನ್ನು ಪುನರ್ವಸತಿ ಕೇಂದ್ರದಲ್ಲಿ ಸೇರಿಸ್ತಾರೆ. ಹಿಂದಿನ ಸರ್ಕಾರಗಳು ಸಹ ಅದೇ ರೀತಿ ಮಾಡಿವೆ. ಎರಡು ಸಾವಿರದ ಹತ್ತರಲ್ಲಿ ದೆಹಲಿಯಲ್ಲಿ ನಡೆದ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ನೂರಾರು ಭಿಕ್ಷುಕರನ್ನು ರೈಲುಗಳು ಮತ್ತು ಟ್ರಕ್ಕುಗಳಲ್ಲಿ ಬಲವಂತವಾಗಿ ತುಂಬಿಸಿ ನಗರಗಳಿಗೆ ಕಳುಹಿಸಲಾಯಿತು. ಆಟಗಳು ಮುಗಿಯುವವರೆಗೂ ಹಿಂತಿರುಗಬೇಡಿ ಎಂದು ಅವರಿಗೆ ತಿಳಿಸಿ ಕಳಿಸಲಾಗಿತ್ತು. ಹಾಗಾದರೆ ಈ ಸಮಸ್ಯೆಗೆ ನಿಜವಾದ ಪರಿಹಾರವೇನು? ದೆಹಲಿ ಸರ್ಕಾರ ಲ್ಯಾಂಪುರ್ ಗ್ರಾಮದಲ್ಲಿ ಭಿಕ್ಷುಕರಿಗಾಗಿ ಪುನರ್ವಸತಿ ಕೇಂದ್ರವನ್ನು ಮಾಡಿತ್ತು. ಇದನ್ನು ದಶಕಗಳ ಹಿಂದೆ ನಿರ್ಮಿಸಲಾಗಿತ್ತು. ಇದರಲ್ಲಿ ಐದು ಮನೆಗಳು ಮತ್ತು ಎಪ್ಪತ್ತು ಕೊಠಡಿಗಳಿದ್ದವು ಮತ್ತು ಸಾವಿರದ ಐದುನೂರು ಜನರನ್ನು ಅಲ್ಲಿ ಇರಿಸಬಹುದಾಗಿತ್ತು. ಭಿಕ್ಷುಕರು ಭಿಕ್ಷಾಟನೆಗೆ ಸಿಕ್ಕಿ ಬಿದ್ದಾಗ ಒಂದರಿಂದ ಮೂರು ವರ್ಷಗಳ ಕಾಲ ಅಲ್ಲಿಗೆ ಕಳಿಸಲಾಗಿತ್ತು. ಎರಡ್ ಸಾವಿರದ ಹತ್ತರಲ್ಲಿ ಇನ್ನೂರು ಭಿಕ್ಷುಕರನ್ನು ಇಲ್ಲಿ ಪುನರ್ವಸತಿ ಮಾಡಲಾಯಿತು. ಇದು ನಿಜವಾದ ಸಾಮರ್ಥ್ಯಕ್ಕಿಂತ ತೀರಾ ಕಡಿಮೆ. ಆದರೆ ಮುಂದಿನ ವರ್ಷಗಳಲ್ಲಿ ಇದರ ಸ್ಥಿತಿ ಕ್ಷೀಣಿಸುತ್ತಲೇ ಇತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಅರವತ್ತು ಭಿಕ್ಷುಕರನ್ನು ಮಾತ್ರ ಅಲ್ಲಿಗೆ ಕಳುಹಿಸಲಾಯಿತು. ಇನ್ನು ಎರಡ್ ಸಾವಿರದ ಹದಿನೇಳರಿಂದ ಯಾವುದೇ ಭಿಕ್ಷುಕರನ್ನು ಅಲ್ಲಿಗೆ ಕಳಿಸಲೇ ಇಲ್ಲ. ಆದರೆ ದೆಹಲಿಯ ಪ್ರತಿಯೊಂದು ಮೂಲೆಯಲ್ಲಿಯೂ ನೀವು ಭಿಕ್ಷುಕರನ್ನು ಕಾಣಬಹುದು ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹದಿನೇಳು ಪ್ರಾಯೋಗಿಕ ಯೋಜನೆಗಳನ್ನು ಪ್ರಾರಂಭಿಸಿತು.
ಅವರು ಹತ್ತು ಭಾರತೀಯ ನಗರಗಳನ್ನು ಭಿಕ್ಷುಕ ಮುಕ್ತವಾಗಿಸುವ ಗುರಿಯನ್ನು ಕೂಡ ಹೊಂದಿದ್ದರು. ಆ ನಗರಗಳಲ್ಲಿ ಇಂದೋರ್ ಮತ್ತು ಮುಂಬೈ ಸೇರಿವೆ. ಆದರೆ ಅದನ್ನು ನಿಜವಾಗಿ ಹೇಗೆ ಕಾರ್ಯಗತಗೊಳಿಸಲಾಯಿತು? ಇಂಡೋರ್ನಲ್ಲಿ ಜನವರಿ ಒಂದರಿಂದ ಎರಡು ಸಾವಿರದ ಇಪ್ಪತ್ತೈದರಿಂದ ಭಿಕ್ಷುಕರಿಗೆ ಕಾನೂನು ಬಾಹಿರವಾಗಿ ಹಣವನ್ನು ನೀಡುವುದು ಮತ್ತು ಅವರಿಗೆ ಹಣ ನೀಡುವವರ ವಿರುದ್ಧ ಎಫ್ I R ದಾಖಲಾಗಿಸಬಹುದು. ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರೋ ಒಬ್ಬ ದೇವಾಲಯದ ಮುಂದೆ ಮಹಿಳಾ ಭಿಕ್ಷುಕಿಗೆ ಹಣವನ್ನು ನೀಡುತ್ತಿದ್ದ. ಬೇರೊಬ್ಬರು ಇದನ್ನು ನೋಡಿದರು ಮತ್ತು ಎಫ್ I R ಸಲ್ಲಿಸಿದರು. ಇದು ಮಧ್ಯಪ್ರದೇಶದಲ್ಲಿ ಮೊದಲ ಪ್ರಕರಣವಾಯಿತು ಸ್ನೇಹಿತರೆ. ಅಲ್ಲಿ ಯಾರಾದರೂ ಭಿಕ್ಷುಕನಿಗೆ ಹಣ ನೀಡಿದರೆ ಮತ್ತು ನೀಡುವವರ ವಿರುದ್ಧ ಎಫ್ I R ದಾಖಲಿಸಲಾಗಿದೆ. ಇಂದೋರ್ ನಂತರ ಭೋಪಾಲ್ನಲ್ಲಿಯೂ ಸಹ ಭಿಕ್ಷೆ ಬೇಡುವವರಿಗೂ ಮತ್ತು ಹಣವನ್ನು ನೀಡುವವರನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ತಡೆಯಲಾಗಿದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ನಮ್ಮ ದೇಶದಲ್ಲಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ಭಿಕ್ಷುಕರು ಇದ್ದಾರೆ ಎಂದು ತಿಳಿದು ಬಂದಿದೆ. ಅದರಲ್ಲಿ ಹನ್ನೆರಡು ಪರ್ಸೆಂಟು ಜನರು ಹನ್ನೆರಡನೇ ತರಗತಿಯ ಅಧ್ಯಯನ ಮಾಡ್ತಾ ಇದ್ದಾರೆ ಮತ್ತು ಮೂರು ಸಾವಿರಕ್ಕೂ ಹೆಚ್ಚು ಭಿಕ್ಷುಕರು ವೃತ್ತಿಪರ ಡಿಪ್ಲೊಮಾ ಪದವಿ ಪಡೆದಿದ್ದಾರೆ. ಪದವಿ ಪಡೆದಿದ್ದರೂ ಯಾರಾದರೂ ಭಿಕ್ಷೆ ಬೇಡ್ತಾರ ಅಂತ ನಿಮಗೆ ಪ್ರಶ್ನೆ ಹುಟ್ಟಬಹುದು. ಯಾಕೆಂದರೆ ಅವರಿಗೆ ಬೇರೆ ಆಯ್ಕೆ ಇಲ್ಲವೇ ಇಲ್ಲ. ಮತ್ತು ಈ ಅಸಹಾಯಕತೆಯ ಲಾಭವನ್ನು ಪಡೆದುಕೊಂಡು ಭಿಕ್ಷುಕ ಮಾಫಿಯಾ ಅವರನ್ನು ಇನ್ನಷ್ಟು ಕೆಟ್ಟದಾಗಿ ಕೆಟ್ಟದಾಗಿ ಬಳಸಿಕೊಳ್ತಾ ಇದ್ದಾರೆ. ನಿಮಗೆ ಭಿಕ್ಷೆ ಬೇಡುವ ಮಕ್ಕಳ ಮೇಲೆ ನಿಜವಾಗಲೂ ಕರುಣೆ ತೋರ್ ಕರುಣೆ ಇದ್ದರೆ ನೀವು ವಾಸ್ತವಿಕವಾಗಿ ಏನು ಮಾಡಬಹುದಪ್ಪ ಅಂತಂದರೆ, ನೀವು ಅವರಿಗೆ ಹಣವನ್ನು ಕೊಟ್ಟರೂ ಸಹ ಅದು ಭಿಕ್ಷುಕ ಮಾಫಿಯಾಕ್ಕೆ ಹೋಗುತ್ತದೆ. ಮತ್ತು ಅವರಿಗೆ ಹಣವನ್ನು ನೀಡುವುದು ಎಂದರೆ ಈ ಮಕ್ಕಳ ಮತ್ತಷ್ಟು ಶೋಷಣೆಯನ್ನು ಒಳಗಾಗುವಂತೆ ಮಾಡ್ತದೆ. ಭಿಕ್ಷುಕರಿಗೆ ಹಣವನ್ನು ನೀಡಬಾರದು, ಆದರೆ ನೀವು ಅವರಿಗೆ ಬೇರೆ ರೀತಿಯಲ್ಲಿ ಸಹಾಯ ಮಾಡಬಹುದು. ಅವರು ಹಸಿದಿದ್ದಾರೆ ಎಂದು ನೀವು ಭಾವಿಸಿದರೆ ಆಗ ನೀವು ಅವರಿಗೆ ನೇರವಾಗಿ ಊಟವನ್ನು ನೀಡಬಹುದು. ಇದಲ್ಲದೆ ನೀವು ಅವರಿಗೆ ಬಟ್ಟೆ ಅಥವಾ ಔಷಧಿಗಳನ್ನು ನೀಡಬಹುದು. ಯಾಕಂದರೆ ಅದು ಅವರಿಗೆ ನೇರವಾಗಿ ಪ್ರಯೋಜನಕಾರಿಯಾಗುವಂಥ ವಸ್ತುಗಳಿವು. ಸಮಸ್ಯೆಗಳನ್ನು ಕೇಳಬಹುದು. ತದನಂತರ ನಿಮಗೆ ಇಷ್ಟವಾದರೆ ನೀವು ಅವರಿಗೆ ಸ್ವಲ್ಪ ಕೆಲಸನೂ ನೀಡಬಹುದು. ನೆನಪಿಡಿ, ಹೆಚ್ಚಿನ ಭಿಕ್ಷುಕನ ಭಿಕ್ಷುಕರು ಮಾನವ ಕಳ್ಳ ಸಾಗಾಣಿಕೆ, ಶೋಷಣೆ ಅಥವಾ ಬಡತನದ ಬಲಿಪಶುಗಳಾಗಿದ್ದಾರೆ ಸ್ನೇಹಿತರೆ. ಸರ್ಕಾರವು ಕ್ರಮ ಕೈಗೊಂಡಾಗ ಮಾತ್ರ ಈ ಸಮಸ್ಯೆಯನ್ನು ದೊಡ್ಡ ಪ್ರಮಾಣದಲ್ಲಿ ಪರಿಹರಿಸಬಹುದು ವಿನಃ ಅಲ್ಲಿವರೆಗೆ ಇಂಪಾಸಿಬಲ್. ಭಿಕ್ಷಾಟನೆಯನ್ನು ನಿರ್ಣಯಿಸಬೇಕು, ಕಲ್ಯಾಣ ಯೋಜನೆಗಳ ವ್ಯಾಪ್ತಿಯನ್ನು ವಿಸ್ತರಿಸಬೇಕು, ಯೋಜನೆ ಯೋಜನೆಗಳ ಪ್ರಭಾವವನ್ನು ನೋಡಲು ತಂತ್ರಜ್ಞಾನವನ್ನು ಸರಿಯಾದ ಮೇಲ್ವಿಚಾರಣೆಗೆ ಬಳಸಬೇಕು ಮತ್ತು ಸಮಾಜದಲ್ಲಿ ಅವರ ಭಾಗವಹಿಸುವಿಕೆ ಹೆಚ್ಚಾಗುವ ರೀತಿಯಲ್ಲಿ ಜನರನ್ನು ಪುನರ್ವಸತಿ ಮಾಡಬೇಕು.
ಅಂತ ಹೇಳ್ತಾ, ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಭಿಕ್ಷಾಟನೆಯ ಒಂದು ಮಾಫಿಯಾದ ಒಂದು ಕತೆ. ಇದೇ ಥರ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.